ಶಿವನೊಲಿದನೀಗ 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 ಶಿವನೊಲಿದನೀಗ. ಪಾರ್ವತಿ ಪರಮೇಶ್ವರರ ವಿವಾಹ ಅಂದರೆ ಪರಿಣಯ. ಅದು ಒಂದು ರೂಪಕ ಹೇಳೋದಾದರೆ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಎರಡೂ ಸೇರಿ ನೀರಾಯ್ತಲ್ಲ, ಆ ಥರ ಅಂತ ನಮಗೆ ಒಂದು ರೂಪಕದಲ್ಲಿ ಹೇಳಬೇಕಂತ ಅನ್ನಿಸ್ತದೆ. ಆ ವಿಚಾರವನ್ನು ಇಲ್ಲಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ಹೈಡ್ರೋಜನ್ ಅಂದರೆ ಏನದು? ಜಲಜನಕ. ಅದು ಹಗುರ ಅನಿಲ. ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿ ದೃಷ್ಟಾಂತ ನೀಡಿ ತಿಳಿಸಿದ್ದಾರೆ. ಹೈಡ್ರೋಜನ್ಗೆ ಕನ್ನಡದಲ್ಲಿ ಜಲಜನಕ ಅಂತ ಕರೀತಾರೆ. ಜಲಜನಕ ಎನ್ನುವ ಹೆಸರಿನಲ್ಲಿಯೇ ಈ ಅನಿಲ ನೀರಿಗೆ, ನೀರಿನ ಉತ್ಪಾದನೆಗೆ, ನೀರಿನ ಸೃಷ್ಟಿಗೆ ಹೈಡ್ರೋಜನ್ನೇ ಕಾರಣ ಅಂತ ಹೇಳ್ತಾರೆ. ಬರೀ ಹೆಸರಿನಲ್ಲೇ ಜಲಜನಕ ಅಂತ ನೋಡ್ರಿ, ಅನಿಲಕ್ಕೆ ಜಲಜನಕ ಅಂತ ಹೆಸರು ಕೊಡಲಾಗಿದೆ. ಜಲಜನಕ ಅಂದ್ರೇನು? ಅದು ಒಂದು ಅನಿಲ, ನಾಮಪದ. ಈ ಜಲಜನಕ ಅರ್ಥಾನುಸಾರಿಯಾಗಿ ಹೇಳೋದೇನು? ಈ ಅನಿಲ ನೀರನ್ನು ಸೃಷ್ಟಿ ಮಾಡ್ತದೆ, ನೀರು ಉದಯವಾಗಲಿಕ್ಕೆ ಕಾರಣ ಆಗ್ತದೆ. ಇದು ಹೈಡ್ರೋಜನ್. ಈ ಹೈಡ್ರೋಜನ್ನು ಹಗುರವಾದದ್ದು. ಹೈಡ್ರೋಜನ್ ಬಾಂಬ್ ಅಂತ ಕೇಳಿದಿರಲ್ವಾ? ಎಲ್ಲ ಬ್ರಹ್ಮಾಂಡನೆಲ್ಲ ಸುಟ್ಟಾಕಿಬಿಡ್ತದೆ ಹೈಡ್ರೋಜನ್ ಬಾಂಬ್. ಏನು ಆಶ್ಚರ್ಯ ಅಲ್ಲ? ಇದು ನೀರನ್ನು ಸೃಷ್ಟಿ ಮಾಡ್ತತೆ. ನೀರನ್ನು ಸೃಷ್ಟಿ ಮಾಡ್ತಕ್ಕಂಥ ಈ ಹೈಡ್ರೋಜನ್, ಈ ಜಲಜನಕ ಬ್ರಹ್ಮಾಂಡನೆಲ್ಲ ಸುಟ್ಟಾಕಿ ಬಿಡ್ತದೆ. ಹೈಡ್ರೋಜನ್ ಬಾಂಬ್ ಅಂತಾರೆ ನೋಡ್ರಿ. ಏನು ವಿಸ್ಮಯ ರೀ, ಏನು ಆಶ್ಚರ್ಯ ರೀ, ಅಲ್ವಾ? ಅದು ಹಗುರವಾದದ್ದು ಅನಿಲ. ಅದು ಅದು ಎಲ್ಲಿರ್ತತೆ? ಆಕಾಶದ ಅನಂತದಲ್ಲಿ ಅತಿ ಎತ್ತರದಲ್ಲಿರ್ತದೆ ಹೈಡ್ರೋಜನ್. ಇನ್ನು ನೀರು, ಆಕ್ಸಿಜನ್. ನೀರಿಗೆ ಮುಂಚೆ ನೀರು ಹೇಗೆ ಬಂತು ಅನ್ನೋದಕ್ಕೆ ಆಕ್ಸಿಜನ್ಗೆ ಬರೋಣ. ಆಕ್ಸಿಜನ್ ಅಂದ್ರೇನು? ಆಮ್ಲಜನಕ. ಅನಿಲ. ಆಮ್ಲಜನಕ ಅಂದರೆ ನಾಮಪದ. ಈ ಅನಿಲಕ್ಕೆ ಹೆಸರಿಡಬೇಕಾದ್ರೆ ಆಮ್ಲಜನಕ. ಆಮ್ಲ ಅಂದ್ರೇನು? ಹುಳಿ, ಪಿತ್ತ, ಅದು ಉಂಟು ಮಾಡ್ತದೆ.
ಆಮ್ಲಜನಕ ಆಮ್ಲವನ್ನು, ಆ್ಯಸಿಡ್ ಅದು ಉತ್ಪತ್ತಿ ಮಾಡ್ತದೆ. ಯಾವುದು? ಆಮ್ಲಜನಕ. ಅದು ಹುಳಿಯಾಗಿರ್ತದೆ, ಅದು ಆ್ಯಸಿಡ್ ಆಗಿರ್ತದೆ, ಅದು ಸ್ವಲ್ಪ ಸುಡ್ತದೆ. ನೋಡ್ರಿ, ಆಮ್ಲಜನಕ ಅನಿಲ ಹೆಸರಿಡೋದ್ರ ಮೂಲಕನೇ ಕನ್ನಡದೊಳಗೆ ಆಮ್ಲಜನಕ. ಈ ಜನಕ ಆಮ್ಲಜನಕ ಏನಪ್ಪ ಅಂದರೆ ಈ ನೀರ ಆಮ್ಲವನ್ನು ಸೃಷ್ಟಿ ಮಾಡುತ್ತೆ. ಆಮ್ಲ ಅಂದ್ರೇನು? ಹುಳಿ, ಆ್ಯಸಿಡ್. ಆಶ್ಚರ್ಯ ಅನ್ಸಲ್ವಾ? ಅದು ಜಲಜನಕ, ಅದು ನೀರನ್ನು ಸೃಷ್ಟಿ ಮಾಡುತ್ತೆ, ಅನಿಲ. ಇದು ಆಮ್ಲಜನಕ. ಈ ಆಮ್ಲಜನಕ ಏನಿದೆಯಲ್ಲ, ಇದು ಆಮ್ಲವನ್ನು ಸೃಷ್ಟಿ ಮಾಡುತ್ತೆ, ಹುಳಿಯನ್ನು ಮತ್ತು ಆ್ಯಸಿಡ್ ಅದನ್ನು ಇದು ಸೃಷ್ಟಿ ಮಾಡ್ತದೆ ಆಮ್ಲಜನಕ. ಇದು ಭಾರವಾದ ಅನಿಲ, ಇದು ಬಹಳ ತೂಕವಾದದ್ದು. ಇದು ಇದು ಎಲ್ಲಿರ್ತದೆ? ಭೂಮಿಯಲ್ಲಿರ್ತದೆ. ಅದಕ್ಕೆ ನಾವೆಲ್ಲ ಆಮ್ಲಜನಕ ಕೊಡದೆ ಉಸಿರಾಟ ಮಾಡಿ ಬದುಕಿರೋದು. ನಾವೆಲ್ಲ ಎಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಭೂಮಿ ಮೇಲೆ. ಈ ಭೂಮಿ ಮೇಲೆ ನಾವು ಯಾಕೆ ಹುಟ್ಟಿದ್ದೇವೆ, ಸೃಷ್ಟಿಯಾಗಿದ್ದೇವೆ ಅಂದರೆ ಇಲ್ಲಿ ಆಮ್ಲಜನಕ ಇರೋದರಿಂದ ಅದನ್ನು ಕುಡಿದು ಅದು ಉಸಿರಾಟ ಮಾಡ್ಕೊಂಡು ನಾವು ಬದುಕ್ತಾ ಇದ್ದೇವೆ. ಆ ಆಮ್ಲಜನಕ ನಾವು ಕುಡಿಯೋದ್ರಿಂದ ನಮಗೆ ಪಿತ್ತ ಆಗ್ತತಲ್ಲ, ಹುಳಿ ಆಗ್ತತಲ್ಲ ಹೊಟ್ಟೆ ಒಳಗೆ, ಗೊತ್ತಾಯ್ತಲ್ಲ, ಹುಳಿ ತೇಗ, ಅಸಿಡಿಟಿ ಅಂತೀವಲ್ಲ. ಆ ಅಸಿಡಿಟಿ ಯಾಕೆ ಆಗ್ತದೆ ಅಂದ್ರೆ ನಾವೇನು ಆಮ್ಲಜನಕ ಉಸಿರಾಟ ಮಾಡ್ತೀವಲ್ಲ, ಆಮ್ಲಜನಕದಿಂದನ ನಮ್ಮ ಒಳಗೆ ಅಸಿಡಿಟಿ, ಹುಳಿ, ಪಿತ್ತ ಉತ್ಪತ್ತಿ ಆಗ್ತದೆ. ಅನಾರೋಗ್ಯ ಯಾಕೆ ಆಗ್ತದೆ ತಿಳಿತದಲ್ಲ. ನಾವೇನು ಕುಡಿತೀವಿ? ಆಮ್ಲಜನಕ ಅನಿಲವನ್ನು ಕುಡಿತೀವಿ. ಮೂಗಿನ ಮೂಲಕ ಆಮ್ಲಜನಕವನ್ನು ಒಳಗೆ ತಗೊತೀವಿ. ಆಮ್ಲಜನಕ ನಾವು ಉಸಿರಾಟದ ಮೂಲಕ ಒಳಗೆ ತೆಗೆದುಕೊಳ್ಳುವುದರಿಂದ ಒಳಗೆ ಹೋದಂಥ ಆಮ್ಲಜನಕ ನಮ್ಮ ಹೊಟ್ಟೆಯೊಳಗೆ ಹೊರಗೆ ಬರೋಷ್ಟರೊಳಗೆ ಒಳಗೆ ನಿರಂತರವಾಗಿ ನಾವು ಉಸಿರಾಟ ಮಾಡುವುದರಿಂದ ಅಲ್ಲಿ ಆಮ್ಲ ಉತ್ಪತ್ತಿಯಾಗುತ್ತೆ, ಹುಳಿ ಉತ್ಪತ್ತಿಯಾಗುತ್ತೆ, ಆ್ಯಸಿಡ್ ಉತ್ಪತ್ತಿ ಆಗುತ್ತೆ. ನಾವು ಆಮ್ಲಜನಕ ಇಲ್ಲದೆ ಬದುಕಲ್ಲ, ಅದಕ್ಕಾಗಿ ಉಸಿರಾಟ ಮಾಡ್ತಾ ಇರ್ತೇವೆ, ಗಾಳಿಯನ್ನು ಒಳಗೆ ತಗೋತಾನೇ ಇರ್ತೇವೆ. ಆ ಒಳಗೆ ಗಾಳಿಯನ್ನು ತಗೊಳ್ತಾ ಇರುವುದರಿಂದ ನಮ್ಮ ಜಠರದೊಳಗೆ ಆಮ್ಲ, ಪಿತ್ತ, ಆ್ಯಸಿಡ್ ಉತ್ಪತ್ತಿ ಆಗ್ತದೆ. ಆ ಕಾರಣವಾಗಿ ಅಸಿಡಿಟಿ ಆಗ್ತದೆ. ಇನ್ನೂ ಅನೇಕ ಕಾರಣ, ಅದರಲ್ಲಿ ಪ್ರಧಾನವಾಗಿ ಇದು ಒಂದು. ಇದು ಭಾರವಾದ ಅನಿಲ.
ಈ ಭಾರವಾದ ಅನಿಲ ಆಮ್ಲಜನಕಕ್ಕೂ, ಹಗುರವಾದ ಜಲಜನಕ ಅದು ಹಗುರವಾದದ್ದು. ಆ ಜಲಜನಕ ಎಲ್ಲಿರ್ತದ? ಎತ್ತರದಲ್ಲಿರ್ತದ. ಈ ಆಮ್ಲಜನಕ ಎಲ್ಲಿರ್ತದ? ಈ ಭೂಮಿ ಮೇಲಿರ್ತದ. ಬೆಟ್ಟದ ಎತ್ತರದಲ್ಲಿ, ಇನ್ನೂ ಹಿಮಾವತ್ ಪರ್ವತದ ಎತ್ತರ, ಅಲ್ಲಿ ಜಲಜನಕ, ಅಲ್ಲಿ ನೀರು ಸೃಷ್ಟಿಯಾಗ್ತತೆ. ಅದಕ್ಕೆ ಹಿಮಾಲಯ ಪರ್ವತದೆಲ್ಲ ನದಿ ಹುಟ್ಟೋದು, ಗೊತ್ತಾಯ್ತಲ್ಲ? ಹಿಮಾಲಯ ಪರ್ವತದಲ್ಲೆಲ್ಲ ನದಿ ಯಾಕೆ ಕೊಡ್ತದ ಅಂದ್ರೆ ಅಲ್ಲಿ ಜಲಜನಕ ಅದ, ಅದು ನೀರನ್ನು ಉತ್ಪತ್ತಿ ಮಾಡ್ತದ. ಅದಕ್ಕೆ ಶಿವನ ತಲೆ ಮೇಲೆ ಏನೈತಲ್ಲ? ಗಂಗಾ. ಆ ಗಂಗಾ ಎಲ್ಲಿಂದ ಬಂತು? ಶಿವನಿಂದ ಬಂತು. ಜಲಜನಕ ಏನು? Hydrogen bomb. ಶಿವನ ಹಣೆಗಣ್ಣೇನು? ಅಗ್ನಿ. ಹೈಡ್ರೋಜನ್ ಬಾಂಬ್ ಏನು? ಬ್ರಹ್ಮಾಂಡದೆಲ್ಲ ಸುಟ್ಟಾಕಿ ಬಿಡ್ತದೆ. ಶಿವನ ಹಣೆಗಣ್ಣೇನು? ಮನ್ಮಥನ್ನೇ ಸುಟ್ಟಾಕಿ ಬಿಡ್ತದೆ. ಎಲ್ಲರೂ ಅಹಿತವಾದದ್ದೆಲ್ಲವನ್ನು ಸುಟ್ಟಾಕಿ ಬಿಡ್ತದೆ. ಸೊ ಶಿವನಿಗೆ ಹಣೆಗಣ್ಣು ಯಾಕ? ಶಿವನ ಮುಡಿಯಲ್ಲಿ ಗಂಗಾ ಯಾಕೆ? ಗೊತ್ತಾಯ್ತಲ್ಲ? ಇವು ಎಲ್ಲ ರೂಪಕಗಳು, ಇವೆಲ್ಲ ಅಲಿಗಾರಿಗಳು. ಇವನ್ನ ಅಲಿಗಿರಿ ಅಂತಾರೆ, ರೂಪಕ ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಅಲಿಗಿರಿ ಅಂತಾರೆ. ಅಂದ್ರೇನು? ದೇವರನ್ನು ಹೀಗೆ ರೂಪಕಾತ್ಮಕವಾಗಿ ಚಿತ್ರಿಸಲಾಗಿದೆ. ಶಿವನ ಜಟೆಯಲ್ಲಿ ಗಂಗೆ ಯಾಕೆ, ಶಿವನ ಹಣೆಯಲ್ಲಿ ಹಣೆಗಣ್ಣಿನಲ್ಲಿ ಅಗ್ನಿ ಯಾಕೆ ಎಂಬುದಾಗಿ ಹೇಳಿದರೆ, ಹೈಡ್ರೋಜನ್ನಿನ ಲಕ್ಷಣ ಏನು? ನೀರನ್ನು ಸೃಷ್ಟಿ ಮಾಡ್ತದ, ಬಾಂಬನ್ನು ಸೃಷ್ಟಿ ಮಾಡ್ತತೆ. ಆ ನೀರು ಬಾಂಬು ಎರಡು ಎಲ್ಲದ? ಶಿವನ ಹಣೆಯಲ್ಲಿ, ಶಿವನ ಮುಡಿಯಲ್ಲಿ. ಗೊತ್ತಾಯ್ತಲ್ಲ ಹೇಗೆ ವೈಜ್ಞಾನಿಕವಾಗಿ ಶಿವನ ಸೃಷ್ಟಿಯಾಗೈತೆ, ಶಿವನ ರೂಪಕ್ಕಾಗೈ ತಿಳಿತಲ್ಲ. ಶಿವ ಎಲ್ಲದನ? ಮ್ಯಾಲದನೆ ಅಲ್ವಾ? ಕೈಲಾಸ ಪರ್ವತಲ್ಲ ಅಲ್ವಾ? ನೋಡಿ ಕಲ್ಪನಾ ಹೆಂಗದ. ಶಿವ ಎಲ್ಲದನ? ಮ್ಯಾಲದನ ಕೈಲಾಸದಲ್ಲಿ. ಕೈಲಾಸ ಎಲ್ಲದ? ಹಿಮಾಲಯ ಪರ್ವತದಲ್ಲೈತಿ. ಹೇಗೆ ರೂಪಕಾತ್ಮಕವಾಗಿ ಶಿವನ ಕಥೆಗಳನ್ನು, ಶಿವನ ರೂಪಕಗಳನ್ನು ನಿರ್ಮಾಣ ಮಾಡಲಾಗಿದೆ. ಎಂಥ ಮೋಹಗ, ಎಂಥ ಸುಂದರ, ವೈಜ್ಞಾನಿಕವಾಗಿ ಐತಲ್ರಿ. ಬರೀ ಅಕಾಳಿ ಬುಕ್ಕಾಳಿ ಪುರಾಣದ ಕಥೆ ಅಲ್ಲಿದು. ಶಿವನ ಇತಿಹಾಸ, ಶಿವನ ಸೃಷ್ಟಿ ಅಕಾಳಿ ಬುಕ್ಕಾಳಿ ಪಾಖಂಡಿ ಮೂಢನಂಬಿಕೆ ಕಥೆ ಅಲ್ಲ ಅದು, ಅದು ವಿಜ್ಞಾನದು. ಶಿವ ಯಾರು? ಹೈಡ್ರೋಜನ್. ಹಣೆಗಣ್ಣ ಗಂಗಾ. ಹೈಡ್ರೋಜನ್ ಏನು? ಜಲಜನಕ. ಜಲ ಎಲ್ಲದ? ಶಿವನ ಹಣೆ ಮೇಲದ. ಬಾಂಬ್ ಎಲ್ಲದ? ಶಿವನ ಹಣೆಗಣ್ಣೆಲ್ಲದ. ಅಂತ ಅದ್ಭುತ ಅಲ್ಲ? ಮತ್ತು ಹೈಡ್ರೋಜನ್ ಏನು? ಅನಿಲ. ಅನಿಲ ಅಂದ್ರೇನು? ಸರ್ಪ. ಅದಕ್ಕೆ ಕೊರಳಕ್ಕೆ ಸರ್ಪ. ಅನಿಲ ಏನು ಮಾಡ್ತತೆ? ಹಿಂಗೆ ಯಾವಾಗಲೂ ಸರ್ಪ ನಾಲಿಗೆ ಆಡಿಸ್ತಾ ಇರ್ತದೆ.
ಸೊ ಅನಿಲ ಏನು ಮಾಡ್ತದ? ಅನಿಲ ಯಾವುದು? ಹೈಡ್ರೋಜನ್ನು, ಅದು ವಿಷ ಅಲ್ವಾ? ವಿಷ ಆದದ್ರಿಂದಲೇ ಬ್ರಹ್ಮಾಂಡ ಎಲ್ಲ ಸುಟ್ಟಾಕಿ ಸುಟ್ಟಾಕ್ಬಿಡ್ತದೆ ಅದು ಹೈಡ್ರೋಜನ್ ಬಾಂಬು ಅಲ್ವಾ? ಮತ್ತು ಆ ವಿಷನೇ ಸರ್ಪ. ಏನು ಅದ್ಭುತ ರೀ ಶಿವನ ಸೃಷ್ಟಿ. ಹಾಂ, ಇಷ್ಟು ದಿವಸ ನಾವು ಈ ಶಿವನ ಇದನ್ನು ನಾವು ವೈಜ್ಞಾನಿಕವಾಗಿ ತಿಳ್ಕೊಳಕ್ಕೆ ಹೊಂಟೇ ಇಲ್ಲ ನಾವು. ಶಿವ ವೈಜ್ಞಾನಿಕವಾಗಿ ಏನದನ, ಹೆಂಗದನ ಶಿವ ಅಲ್ವಾ? ಏನು ಅದ್ಭುತ ರೀ ಶಿವನ ಸೃಷ್ಟಿ, ಶಿವನ ಪರಿಕಲ್ಪನೆ. ಆ ಮುಂದುವರೆದು ಹೈಡ್ರೋಜನ್ ಆಯಿತು, ಇನ್ನು ಆಕ್ಸಿಜನ್. ಶಿವನ ಕೊರಳ ಸರ್ಪದ, ಶಿವನ ಹಣೆಲಿ ಅಗ್ನಿ ಅದ, ಶಿವನ ಮುಡಿಯೊಳಗೆ ಜಲ ಅದ, ನೀರದ. ಇದೆಲ್ಲ ಎಲ್ಲಿಂದ ಬರ್ತದ? ಹೈಡ್ರೋಜನ್ನಿಂದ ಬರ್ತದೆ. ಈ ಹೈಡ್ರೋಜನ್ ಮೂರು ಸ್ವರೂಪ, ಅದು ನೀರ, ಅದು ಅಗ್ನಿ, ಅದು ವಿಷ. ಹೈಡ್ರೋಜನ್ಗೆ ಮೂರು ಲಕ್ಷಣ. ಅದು ಹಗುರವಾಗಿರ್ತದ, ಅದಕ್ಕೆ ಶಿವನ ಹಣೆ ಮುಡಿಯಲ್ಲಿದ. ಅದು ಸುಟ್ಟಾಕಿ ಬಿಡ್ತದ, ಅದಕ್ಕೆ ಹಣೆಗಣ್ಣಾಗೈತಿ. ಅದು ಆ ಹೈಡ್ರೋಜನ್ನು ವಿಷಕಾರಿಯಾದದ್ದು, ಅದಕ್ಕೆ ಸರ್ಪ ಆಗೈತಿ. ಏನು ಅದ್ಭುತ ರೀ! ಹೈಡ್ರೋಜನ್ನ ಮೂರು ಲಕ್ಷಣಗಳು ಶಿವನಲ್ಲದವ. ಮತ್ತು ಶಿವ ಎಲ್ಲದನ? ಇನ್ನೊಂದು ಲಕ್ಷಣ ಹೈಡ್ರೋಜನ್ ಹಗುರ. ಶಿವ ಎಲ್ಲದನ? ಕೈಲಾಸ ಪರ್ವತ. ಕೈಲಾಸ ಎಲ್ಲದ? ಹಿಮವತ್ ಪರ್ವತದಲ್ಲಿ ಎತ್ತರದಾಗ ಆಕಾಶದಾಗದ. ಏನು ಸೋಜಿಗ ಅಲ್ಲ ರೀ ಅಲ್ವಾ? ಬೆರಗು ನಿಬ್ಬೆರಗು ಅಲ್ಲಮ ಪ್ರಭುದೇವರು ಹೇಳ್ತಾರಲ್ಲ, ಹಂಗ ಶಿವ ಬೆರಗು ನಿಬ್ಬೆರಗು ವಿಸ್ಮಯ. ವಿಸ್ಮಯ ಅಂದ್ರೇನು? ವಿಸ್ಮಯದಲ್ಲಿ ವಿಸ್ಮಯ, ಆನಂದದಲ್ಲಿ ಆನಂದ, ಬೆರಗಿನಲ್ಲಿ ಬೆರಗು. ಇವನು ಶಿವ. ಇನ್ನು ಪಾರ್ವತಿ, ಪಾರ್ವತಿ ಏನು? ಹಗುರ. ಹೈಡ್ರೋಜನ್ನು ಹಗುರ. ಪಾರ್ವತಿ ಏನು? ಭಾರ. ಪಾರ್ವತಿ ಅಂದ್ರೇನು? ಭೂಮಿ, ಪೃಥ್ವಿಯ ಮಗಳು. ಪಾರ್ವತಿ ಪರ್ವತರಾಜನ ಮಗಳು. ಪರ್ವತ ಇಲ್ಲದ ಬೆಟ್ಟದಾಗ, ಬೆಟ್ಟ ಅಂದ್ರೇನು? ಪರ್ವತ. ಪರ್ವತರಾಜನ ಮಗಳು ಪಾರ್ವತಿ. ಪಾರ್ವತಿಯಲ್ಲಿ ಬೆಟ್ಟ ಇಲ್ಲದ ಭೂಮಿ ಮೇಲಿದೆ, ಕೈಲಾಸ ಇಲ್ಲದ ಆಕಾಶದ ಎತ್ತರದಾಗದ. ಪಾರ್ವತಿ ಏನು? ಆಕ್ಸಿಜನ್. ಆಕ್ಸಿಜನ್ ಏನು? ಹುಳಿಯನ್ನು ಸೃಷ್ಟಿ ಮಾಡುತ್ತೆ, ಪಿತ್ತವನ್ನು ಸೃಷ್ಟಿ ಮಾಡುತ್ತೆ, ಆ್ಯಸಿಡನ್ನು ಸೃಷ್ಟಿ ಮಾಡುತ್ತೆ. ಕಾಳಿಗೆ ಕಣ್ಣದ, ಕಾಳಿಗೆ ತ್ರಿಶೂಲದ, ಕಾಳಿಗೆ ವೀರತ್ವ ಬಹಳ. ಕಾಳಿಯನ್ನು ಎದುರಿಸೋಕ್ಕೆ ಯಾರೂ ಆಗಲ್ಲ, ಎಲ್ಲರನ್ನೂ ಸಂಹಾರ ಮಾಡಿಬಿಡ್ತಾಳೆ.
ಕಾಳಿ ಎದುರು ಯಾರೂ ನಿಲ್ಲೋದಿಲ್ಲ. ಶಿವೆಯ ಎದುರಿಗೆ ಅಜೇಯರಾಗಿ ನಿಲ್ಲುವವರು ಯಾರೂ ಇಲ್ಲ. ದುರ್ಗಿ ಅಂತ ಅದಕ್ಕೆ ಕರೆಯೋದು. ದುರ್ಗಿ, ಪಾರ್ವತಿ, ಶಂಕರಿ, ಮಂಗಳ, ಹೀಗೆ ಆಕೆಗೆ, ಪಾರ್ವತಿಗೆ ಅನೇಕ ಹೆಸರನ್ನು ಕೊಡಲಾಗಿದೆ. ಆಕೆ ಇಲ್ಲಿ ಭೂಮಿ ಮೇಲೆ, ಆಕಾಶದ ಎತ್ತರದಲ್ಲಿ ಹೈಡ್ರೋಜನ್, ಭೂಮಿಯ ಕೆಳಗ ಆಕ್ಸಿಜನ್. ಆಶ್ಚರ್ಯ ಅಂದರೆ ಈ ಆಕ್ಸಿಜನ್ಗೂ ಈ ಹೈಡ್ರೋಜನ್ಗೂ ಪ್ರೀತಿ, ಪ್ರೇಮ, ಪ್ರೀತಿ ಪ್ರೇಮ ಅನುರಾಗ ಆದದಲ್ಲೇ ಅವೆರಡು ಒಂದಾಗ್ತಾವೆ. ಹೈಡ್ರೋಜನ್ಗೂ ಆಕ್ಸಿಜನ್ಗೂ ಪ್ರೀತಿ ಬೆಳೀತದಲ್ರಿ. ಹಾಂ, ಅದು ಹೆಂಗೆ ಆಶ್ಚರ್ಯ ಅಲ್ವಾ? ಅದು ಅಷ್ಟು ಎತ್ತರದಾಗದ, ಇದು ಇಷ್ಟು ಕೆಳಗದ. ಇಷ್ಟು ಕೆಳಗಿರೋ ಭೂಮಿಗೂ ಆಮ್ಲಜನಕಕ್ಕೂ ಅಷ್ಟು ಎತ್ತರದಲ್ಲಿರೋ ಹೈಡ್ರೋಜನ್ಗೂ ಅದು ಹೆಂಗೆ ಅನುರಾಗ, ಅದು ಹೆಂಗೆ ಪ್ರೀತಿ ಬೆಳೀತದೆ? ಆ ಕಾರಣವಾಗಿ ಎಚ್ ಟು ಓ ನಿರ್ಮಾಣ ಆಯಿತು. ಶಿವ ಪಾರ್ವತಿಯರ ಸಮ್ಮಿಲನದಿಂದಲೇ ಈ ಬ್ರಹ್ಮಾಂಡದೊಳಗೆ, ಈ ಭೂಮಿಯೊಳಗೆ ನೀರು ಸೃಷ್ಟಿಯಾಯಿತು. ನಾವೇನು ಸಪ್ತ ಸಾಗರಗಳನ್ನು ನೋಡ್ತಾ ಇದ್ದೀವಲ್ಲ, ಇವೆಲ್ಲ ಏನದು? ಎಲ್ಲ ಶಿವ ಪಾರ್ವತಿಯರ ಸೃಷ್ಟಿ. ಅದ ಜಲ. ಎಚ್ ಟು ಓ ಕೂಡಿದ್ರೆ ನೀರು. ಹೈಡ್ರೋಜನ್ ಆಕ್ಸಿಜನ್ ಎರಡು ಒಂದಾದ್ರೆ ಇಡೀ ಜಗತ್ತೇನು? ನೀರು. ಏನು ನೀರಂದ್ರೇನು? ಸೃಷ್ಟಿ. ಈ ಭೂಮಿಯೊಳಗೆ ಇವೆಲ್ಲ ಸೃಷ್ಟಿ ಯಾಕಾಗಿದ್ದಾವೆ? ಗಿಡ, ಮರ, ಹಕ್ಕಿ, ಪಕ್ಷಿ, ಪ್ರಾಣಿ, ಕ್ರಿಮಿ, ಕೀಟ, ಮನುಷ್ಯ ಇವೆಲ್ಲ ಎಲ್ಲಿ ಸೃಷ್ಟಿಯಾದವು? ಈ ಪಾರ್ವತಿ ಪರಮೇಶ್ವರರ ಸೃಷ್ಟಿಯಿಂದ ಇಲ್ಲೆಲ್ಲ ಜೀವಜಾಲಗಳ ಸೃಷ್ಟಿಯಾಯಿತು. ಅವ್ರು ಯಾರು? ಪಾರ್ವತಿ ಪರಮೇಶ್ವರರು ಈ ಸೃಷ್ಟಿಯ ಮೂಲ, ಅವರೇ ಸೃಷ್ಟಿಕರ್ತರು. ಪಾರ್ವತಿ ಪರಮೇಶ್ವರ ಸೃಷ್ಟಿಯೊಳಗೆ ಜಲ ಸೃಷ್ಟಿಯಾಯಿತು, ಎಲ್ಲ ಜೀವ ಸೃಷ್ಟಿಯಾಯಿತು. ಭೂಮಿ ಮೇಲೆ ಜಲ ಸೃಷ್ಟಿಯಾಯಿತು, ಭೂಮಿ ಪಾರ್ವತಿ, ಅಲ್ಲಿ ಜಲ ಸೃಷ್ಟಿಯಾಯಿತು, ಜಲದಿಂದ ಸಚರಾಚರವು ಸೃಷ್ಟಿಯಾಯಿತು. ಇದು ಶಿವ ಪರಮೇಶ್ವರರ ಕತೆ, ಪಾರ್ವತಿ ಪರಮೇಶ್ವರರ ಕತೆ, ಹೈಡ್ರೋಜನ್ ಆಕ್ಸಿಜನ್ ಒಂದಾದ ಕತೆ, ಇದು ನೀರು ಸೃಷ್ಟಿಯಾದ ಕತೆ, ಎಚ್ ಟು ಓ ಕೂಡಿ ಎಚ್ ಟು ಓ ಆದ ಕತೆ. ನೋಡ್ರಿ, ಹೈಡ್ರೋಜನ್ಗೆ ಎಚ್ ಎಚ್ ಟು ಅಂತಾರೆ, ಆಕ್ಸಿಜನ್ಗೆ ಓ ಟು ಅಂತಾರೆ. ಎಚ್ ಟು ಓ ಟು ಎರಡು ಕೂಡ ಏನಾದವು? ಎಚ್ ಟು ಓ ಆದವು. ಆ ಒಂದು ಓ ಏನಾದವು? ಆ ಎಚ್ ಟುನೊಳಗೆ ಅದು ಸಮ್ಮಿಲನ ಆಗೋಯ್ತು. Parvati O two, hydrogen Shiva Ishwara, ಈಶ್ವರನಲ್ಲಿ ಪಾರ್ವತಿ ಸಮ್ಮಿಲನವಾಗಲಾಗಿ ಓ ಟು ಬರೀ ಓ ಓ ಒಂದೇ ಆಯಿತು. ಓ ಎರಡು ಓ ಇದ್ವು, ಒಂದು ಓ ಆಗೋಯ್ತು ಶಿವನಲ್ಲಿ ಒಂದಾದಾಗ. ಯಾಕೆ ಒಂದಾದ್ರಲ್ಲ, ಅವರು ಬೇರೆ ಆದಾಗ ಓ ಟು ಅದು ಎಷ್ಟು.
ಹೈಡ್ರೋಜನ್ನು ಆಕ್ಸಿಜನ್ನು ಬೇರೆ ಬೇರೆ ಇದ್ದಾಗ ಅದು ಎಷ್ಟು, ಇದು ಓಟು. ಅವು ಎರಡು ಒಂದಾಗ ಅದು ಎಷ್ಟು ಎಷ್ಟು ಅಂಗ ಉಳಿತು, ಓ ಟು ಓ ಆಗೋಯ್ತು. ಇನ್ನೊಂದು ಓ ಶಿವನಲ್ಲಿ ಅಡಗಿಬಿಡ್ತು. ಅಂದ್ರೇನು, ಪಾರ್ವತಿ ಪರಮೇಶ್ವರನಲ್ಲಿ ಅರ್ಧನಾರೀಶ್ವರಳಾಗಿಬಿಟ್ಲು. ಪರಮೇಶ್ವರ ಪಾರ್ವತಿಯನ್ನು ತನ್ನೊಳಗೆ ಇಂಬಿಟ್ಕೊಂಡು ಬಿಟ್ಟ, ಬಿಚ್ಚಿ ಬೇರಾಗದೆ ಬೆರೆಸಿ ಒಂದಾಗದೆ ಅಂತ. ಇದನ್ನೇ ಕಾಳಿದಾಸ ತಾನು ಬರೀತಾನೆ. ವಾಗರ್ಥಾಯುವ ಸಂಪೃಕ್ತವು ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು. ಎಷ್ಟು ಸುಂದರವಾಗಿ ಕಾಳಿದಾಸ ಈ ಶ್ಲೋಕವನ್ನು, ಅಭಿಜ್ಞಾನ ಶಾಕುಂತಲವನ್ನು ಆರಂಭ ಮಾಡಬೇಕಾದ್ರೆ ಪಾರ್ವತಿ ಪರಮೇಶ್ವರು ವಂದಿಸ್ತಾನೆ. ಅವ್ರು ಯಾರು? ಜಗತ್ತಿನ ಸೃಷ್ಟಿಕರ್ತರು. ಕವಿ ಕಾಳಿದಾಸ ಕೂಡ, ಸಂಸ್ಕೃತದ ಮಹಾಕವಿ ಕಾಳಿದಾಸ ಕೂಡ ಶಿವ ಪಾರ್ವತಿಯರನ್ನು ಜಗತ್ತಿನ ಸೃಷ್ಟಿಕರ್ತ ಅಂತಾರೆ. ಯಾರವರು? ಎಷ್ಟು ಎಷ್ಟು ಕವಿ ಕಾಳಿದಾಸ ಚಿತ್ರಿಸ್ತಾನೆ. ವಾಗರ್ಥಾಯುವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರವು ಒಂದೇ. ಅಷ್ಟೇ ಅಲ್ಲ, ಕಾಳಿದಾಸ ಹೇಳ್ತಾನೆ ವಾಗರ್ಥಾಯುವ ಸಂಪೃಕ್ತೌ. ಈಗ ನಾ ಮಾತಾಡ್ತಾ ಇದ್ದೇನೆ, ನಾನು ಈ ಶ್ಲೋಕವನ್ನು ಉದ್ಧರಿಸ್ತಾ ಇದ್ದೇನೆ, ಶಿವ ಪಾರ್ವತಿಯರ ಕಥೆಯನ್ನು ಎಷ್ಟು ಓ ಮೂಲಕ ಹೇಳ್ತಾ ಇದ್ದೇನೆ. ಎಷ್ಟು ಅಂದ್ರೆ ಒಂದು ಅರ್ಥ ಆಯ್ತಾ ಇಲ್ಲ? ಎಷ್ಟು ಅಂದ್ರೇನು? ಹೈಡ್ರೋಜನ್ನು, ಜಲಜನಕ. ಓ ಟು ಅಂದ್ರೆ ಒಂದು ಅರ್ಥ ಆಯ್ತಲ್ವ? ಆಕ್ಸಿಜನ್. ಆಕ್ಸಿಜನ್ ಅಂದ್ರೇನು? ಆಮ್ಲಜನಕ. ಆಮ್ಲಜನಕ ಅಂದ್ರೇನು? ಅದು ಭೂಮಿ ಕೆಳಗಿರ್ತದ, ಭಾರವಾದ ಅನಿಲ. ಹೈಡ್ರೋಜನ್ ಅಂದ್ರೇನು? ಬೆಟ್ಟದ ತುದಿ ಎತ್ತರದಲ್ಲಿರ್ತದೆ, ಅದು ಹಗುರವಾದ ಅನಿಲ. ಒಂದು ಹಗುರವಾದ ಅನಿಲ, ಇನ್ನೊಂದು ಭಾರವಾದ ಅನಿಲ. ಎರಡು ಏನಾದವು? ಸಮ್ಮಿಲನವಾದವು. ಪ್ರೀತಿ, ಪ್ರೇಮ, ಅನುರಾಗ ಬೆಳೀತು, ಅವು ಎಸ್ ಟು ಓ ನೀರು ಸೃಷ್ಟಿಯಾಯಿತು. ಇದನ್ನೇ ಕಾಳಿದಾಸ ಹೇಳ್ತಾನೆ, ವಾಗರ್ಥಾಯುವ ಸಂಪೃಕ್ತೌ. ವಾಕ್, ಈಗ ನಾ ಏನು ಮಾತಾಡ್ತಾ ಇದ್ದೀನಲ್ಲ ಅದು ಮಾತು. ವಾಕ್ ಅಂದ್ರೇನು? ಮಾತು. ವಾಕ್ ಅರ್ಥ, ಈ ಮಾತು ಒಂದು ಅರ್ಥ ಆಯ್ತಾ ಇಲ್ಲ? ಏನು ಶಿವ? ಶಿವ ಅಂದ್ರೇನು ಅರ್ಥ ಆಯ್ತಾ ಇಲ್ಲ? ಪರಮೇಶ್ವರ ಅಂತ. ಶಿವೆ ಅಂದ್ರೇನು? ಗೌರಿ. ಅರ್ಥ ಆಯ್ತಾ ಇಲ್ಲ? ಹೌದಲ್ಲ? ಶಿವ ಅಂದ್ರೇನು? ಪರಮೇಶ್ವರ. ಶಿವೆ ಅಂದ್ರೇನು? ಗೌರಿ, ಪಾರ್ವತಿ. ಸೊ ಆ ಶಬ್ದಕ್ಕೊಂದು ಅರ್ಥ ಇಲ್ವೋ? ವಾಗರ್ಥ ಇವ ಸಂಪೃಕ್ತವು. ಒಂದು ಶಬ್ದ ಅರ್ಥ ಸಮೇತವಾಗಿ ಇದೆ, ಅರ್ಥಾನುಸಾರಿಯಾಗಿ ಇದೆ. ವಾಕ್ ಶಬ್ದ ಅರ್ಥವನ್ನು ಬಿಟ್ಟು ಇಲ್ಲ. ಶಬ್ದ ಮತ್ತು ಅರ್ಥಗಳು ಬಿಚ್ಚಿ ಬೇರಾಗದೆ ಬೆರೆಸಿ ಒಂದಾಗಿ ಹೇಗೆ ಇದ್ದಾವೆಯೋ, ವಾಗ್ ಅರ್ಥಾಯುವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ.
ಶಬ್ದಕ್ಕೆ ಅರ್ಥ ಹೇಗೆ ಪ್ರತಿಪಾದನೆ ಮಾಡಿದಾಗ ಗೊತ್ತಾಗ್ತದೆಯೋ ಹಾಗೆ ವಾಗರ್ಥಾಯುವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರವು. ಈ ಜಗತ್ತಿನ ತಂದೆ ತಾಯಿಗಳು ಯಾರಪ್ಪ? ಪಾರ್ವತಿ ಪರಮೇಶ್ವರರು ಒಂದೇ. ಅವರಿಗೆ ನಾನು ವಂದಿಸುತ್ತೇನೆ, ಶರಣು ಶರಣಾರ್ಥಿಗಳನ್ನು ಹೇಳ್ತೇನೆ ಎಂಬುದಾಗಿ ಕಾಳಿದಾಸ ತಾನು ಮಹಾಕಾವ್ಯವನ್ನು ಆರಂಭ ಮಾಡುವ ಮೊದಲು ಆ ಶಿವ ಮತ್ತು ಶಿವೆಯರಿಗೆ ಈ ರೀತಿಯಾಗಿ ವಂದಿಸ್ತಾನೆ. ಆತ ವಂದಿಸುವ ಈ ಶ್ಲೋಕದಲ್ಲಿ ಕೂಡ ಶಿವ ಮತ್ತು ಪಾರ್ವತಿಯರು ಶಬ್ದ ಮತ್ತು ಅರ್ಥಗಳು ಬಿಚ್ಚಿ ಬೇರಾಗದೆ ಬೆರೆಸಿ ಹೇಗೆ ಒಂದಾಗಿವೆಯೋ ಹಾಗೆ ಕಾವ್ಯದಲ್ಲಿ ಈ ಶಬ್ದ ಮತ್ತು ಅರ್ಥಗಳನ್ನು ಪಡೆದುಕೊಂಡು ನಾನು ಕಾವ್ಯವನ್ನು ರಚನೆ ಮಾಡ್ತೇನೆ. ಅವನು ಕಾವ್ಯ ಯಾವುದರಲ್ಲಿ ರಚನೆ ಮಾಡ್ತಾನೆ? ಶಬ್ದಗಳಿಂದ, ಪದಗಳಿಂದ. ಆ ಶಬ್ದ ಪದಗಳಲ್ಲೇನಿದೆ? ಅರ್ಥ ಇದೆ. ಅದು ಅರ್ಥಗಳಿಂದ ಸಂಪೃಕ್ತವಾಗಿದೆ, ಸಮೃದ್ಧವಾಗಿದೆ. ಆ ಶಬ್ದ ಕೇವಲ ಶಬ್ದವಾಗಿ ಇಲ್ಲ. ಶಿವ ಅಂದ್ರೆ ಎಷ್ಟು ಅರ್ಥ ಆಯ್ತು ನೋಡ್ರಿ, ನಾ ಹೇಳಿದ್ನಲ್ಲ ಇದುವರೆಗೆ, ಶಿವನ ಏನೇನು ಅರ್ಥ ಇಲ್ಲ. ಮತ್ತು ಇಡೀ ವಿಡಿಯೋ ಮೊದಲಿನ ಕೊನೆ ತನಕ ನೋಡ್ಕೊಂಬರ್ರಿ. ಪಾರ್ವತಿ ಅರ್ಥ ಏನು ಮೊದಲಿನ ಕೊನೆ ತನಕ ಈ ವಿಡಿಯೋ ಇನ್ನೊಮ್ಮೆ ನೋಡ್ರಿ. ಇನ್ನೊಮ್ಮೆ ಇನ್ನೊಮ್ಮೆ ಮೂರ್ನಾಲ್ಕು ಸಲ ನೋಡ್ ಈ ವಿಡಿಯೋ ನೋಡ್ಬೇಕು ನೀವು. ಏ ನಾ ಹೇಳಿರೋ ಈ ವಿಡಿಯೋ ಅರ್ಥ ಮಾಡ್ಕೋಬೇಕಾದ್ರೆ, ಶಿವ ಪಾರ್ವತಿಯರನ್ನು ನೀವು ಅರ್ಥ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಾದ್ರೆ, ಹೈಡ್ರೋಜನ್ ಆಕ್ಸಿಜನ್ ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಈ ವಿಡಿಯೋ ನೀವು ಒಂದ್ಸಲಿ ನೋಡಿದ್ರೆ ಆಗೋದಲ್ಲ. ಈ ವಿಡಿಯೋನ ಎರಡು ಸಲ, ಮೂರು ಸಲ, ನಾಲ್ಕು ಸಲ ಓದಬೇಕು, ನೋಡಬೇಕು. ಆಗ ಈ ವಿಡಿಯೋದೊಳಗೆ ನಾನು ವಿವರಿಸಿರ್ತಕ್ಕಂಥ ಎಲ್ಲ ಅರ್ಥ, ಜಗತ್ತಿನ ಸೃಷ್ಟಿ ಹೇಗಾಯಿತು, ಯಾಕಾಯಿತು, ಹೆಂಗಾಯಿತು, ವಿಜ್ಞಾನ ಅಂದ್ರೇನು, ಶಿವ ಅಂದ್ರೇನು, ಎಲ್ಲವೂ ನಿಮಗೆ ತಿಳಿತದೆ. ಅಂಥ ಅದ್ಭುತ ವಿಶಾಲ ಈ ವಿಡಿಯೋ ನನಗೂ ಬಹಳ ಅರ್ಥ. ಇದನ್ನೇ ನಾವು ಏನಿದಲ್ಲ ಈ ವಿಡಿಯೋ ಅರ್ಥ ಮಾಡ್ಕೊಳ್ಬೇಕಾದ್ರೆ Behaviour Relationship. ಬಿಹೇವಿಯರ್ ಅಂದ್ರೇನು? ನಡತೆ. ಬಿಹೇವಿಯರ್ ಅಂದ್ರೇನು? ಗುಣಗಳು. ನಡತೆ ಅಂದ್ರೇನು? ಗುಣಗಳು, ಅವಗುಣಗಳು. ರಿಲೇಷನ್ಶಿಪ್ ಅಂದ್ರೇನು? ಸಂಬಂಧಗಳು. Behaviour Relationship ಅಂದ್ರೇನು? ಹೈಡ್ರೋಜನ್ನ ಗುಣ ಏನದ, ಆಕ್ಸಿಜನ್ ಗುಣ ಏನದ. ರಿಲೇಷನ್ಶಿಪ್ ಅಂದ್ರೇನು? ಹೈಡ್ರೋಜನ್ ಆಕ್ಸಿಜನ್ ಸಂಬಂಧಗಳೇನು, ಸಂಬಂಧದಿಂದ ಪರಿಣಾಮಗಳೇನು, ಎಲ್ಲ ವಿಡಿಯೋದಲ್ಲಿ. ರಿಲೇಷನ್ಶಿಪ್ಪು, ಬಿಹೇವಿಯರು. ಬಿಹೇವಿಯರ್ ಅಂದ್ರೇನು? ಗುಣ, ನಡತೆ. ಹೈಡ್ರೋಜನ್ ಗುಣ ಏನೋ? ಅಟ್ರ್ಯಾಕ್ಟ್ ಮಾಡೋದು. ಆಕ್ಸಿಜನ್ ಗುಣ ಏನೋ? ಅಟ್ರ್ಯಾಕ್ಟ್ ಮಾಡೋದು. ಹೈಡ್ರೋಜನ್ ಆಕ್ಸಿಜನ್ ಎರಡು ಏನಾದವು? ಒಂದಾದವು. ಹೈಡ್ರೋಜನ್ ಆಕ್ಸಿಜನ್ ಒಂದಾದ್ರೆ ಇನ್ನೇನಾಗಾಯ್ತು? ಜಲ ಸೃಷ್ಟಿ ಆಯಿತು. ರಿಲೇಷನ್ಶಿಪ್, ಹೈಡ್ರೋಜನ್ಗೂ ಆಕ್ಸಿಜನ್ಗೂ ರಿಲೇಷನ್ಶಿಪ್ ಬೆಳೀತು. ಹೈಡ್ರೋಜನ್ಗೂ ಆಕ್ಸಿಜನ್ಗೂ ರಿಲೇಷನ್ಶಿಪ್ ಬೆಳೆದ್ರಿಂದ ಅಲ್ಲಿ ಬಿಹೇವಿಯರು ಮತ್ತು ರಿಲೇಷನ್ಶಿಪ್ಪು ಪ್ರಕಟ ಆದವು. ಬಿಹೇವಿಯರ್ ಅಂದ್ರೇನು? ಗುಣಗಳು. ಗುಣಗಳೇನೇನದ?
ಹಗುರವಾದ ಅನಿಲ, ಭಾರವಾದ ಅನಿಲ, ಇದು ಗುಣ ಅಂದ್ರೇನು ನೋಡಿ. Behaviour Relationship ಈ ಚಾನಲ್ಗೆ ಹೆಸರಿಟ್ಟಿದ್ದೀನಿ. ಈ ಚಾನಲ್ನಲ್ಲಿ ಇವತ್ತು ಈ ವಿಡಿಯೋ ಹಾಕಿದ್ದೀನಿ. ಇಂಥ ವಿಡಿಯೋ ಕನಿಷ್ಠ ನೀವೆಲ್ಲ ಸೇರಿಕೊಂಡು ಈ ವಿಡಿಯೋ ಏನಿದೆಯಲ್ಲ, ಒಂದು ಲಕ್ಷ ಜನ ಈ ವಿಡಿಯೋವನ್ನು ನೋಡಬೇಕು. ಯಾಕೆ ಅಷ್ಟು ಮಹತ್ವ, ಅಷ್ಟು ಅರ್ಥ ಆ ಚಾನಲ್ಗೆ, ಈ ವಿಡಿಯೋಗೆ ಎರಡು ಇದೆ. ಈ ಭೂಮಿ ಮೇಲೆ ಪ್ರೀತಿ, ಪ್ರೇಮ, ಅನುರಾಗ ಯಾಕಿದೆ ಗೊತ್ತಾ? ಅದಕ್ಕೆ ಕಾರಣ ಹೈಡ್ರೋಜನ್, ಆಕ್ಸಿಜನ್. ಹೈಡ್ರೋಜನ್ ಆಕ್ಸಿಜನ್ ಎರಡೂ ಕೂಡ ಏನಾದವು? ಹೈಡ್ರೋಜನ್ನು ಆಕ್ಸಿಜನನ್ನು ಲವ್ ಮಾಡ್ತು, ಆಕ್ಸಿಜನ್ನು ಹೈಡ್ರೋಜನನ್ನು ಲವ್ ಮಾಡ್ತು. ಆಕ್ಸಿಜನ್ ಇಲ್ಲದೆ ಭೂಮಿ, ಹೈಡ್ರೋಜನ್ ಇಲ್ಲದೆ ಬೆಟ್ಟದ ತುದಿ. ಬೆಟ್ಟದ ತುದಿಯಲ್ಲಿರುವ ಹೈಡ್ರೋಜನ್ಗೂ ಭೂಮಿ ಪಾತಾಳದಲ್ಲಿ ಕೆಳಗಿರೋ ಆಕ್ಸಿಜನ್ಗೂ ಪ್ರೀತಿ ಆಯಿತು. ಅವು ಏನು ಮಾಡಿದ್ವು? ಅನುರಾಗ ಆಯಿತು. ಅವು ಒಂದಾದವು. ಒಂದಾದದ್ರಿಂದ ಅವು ನೀರನ್ನು ಸೃಷ್ಟಿ ಮಾಡಿದವು. ನೀರಂದ್ರೇನು? ಸಚರ ಚಲಾಚರ ಜಗಲ ಜಗತ್ತಿನಲ್ಲಿ ಏನೆಲ್ಲ ಸೃಷ್ಟಿ ಆಯ್ತಲ್ಲ ಸಮೃದ್ಧವಾಗಿ. ಈ ಜಗತ್ತಿನಲ್ಲಿ ಇಷ್ಟೆಲ್ಲ ಸೃಷ್ಟಿ ಯಾಕೆ ಆಗ್ತಾ ಇದೆ ಗೊತ್ತಾ? ಅದು ಹೈಡ್ರೋಜನ್ ಆಕ್ಸಿಜನ್ನಿಂದ. ಹೈಡ್ರೋಜನ್ ಆಕ್ಸಿಜನ್ ಅಂದ್ರೆ ನಿಮ್ಗೆ ಏನು ಗೊತ್ತಾಯ್ತಲ್ಲ, ವಿಡಿಯೋ ಮೊದಲಿಂದ ನೋಡ್ಕೊಂಬಂದ್ರಲ್ಲ, ಕಾಳಿದಾಸ ಹೇಳಿದಂದಲ್ಲ, ಹೈಡ್ರೋಜನ್ ಎತ್ತರದಲ್ಲಿದೆ, ಕೈಲಾಸ ಪರ್ವತದಲ್ಲಿದ್ದಾನೆ ಶಿವ. ಆಕ್ಸಿಜನ್ ಭೂಮಿ ಮೇಲೆ, ಕೆಳಗೆ ಪಾರ್ವತಿ. ಶಿವ ಪಾರ್ವತಿಯರು, ಪಾರ್ವತಿ ಶಿವ ನೋಡಿಕೊಂಡು ಹೋದ್ಲು, ಪ್ರೀತಿ ಉಂಟಾಗೋಯ್ತು ನೋಡ್ರಿ. ಪಾರ್ವತಿಗೆ ಶಿವನ ಮೇಲೆ ಪ್ರೀತಿ ಉಂಟಾಗೋಯ್ತು. ಭೂಮಿ ಮೇಲಿದ್ದಂಥ ಪಾರ್ವತಿ ಹಿಮಾಲಯ ಪರ್ವತಕ್ಕೆ ಹೋಗಿಬಿಟ್ಲು, ನಾನು ಶಿವನ್ ಪಡ್ಕೋಬೇಕಂತೇಳಿ ಅಲ್ಲಿ ತಪಸ್ಸು ಕೂತ್ಕೊಂಡು. ಪ್ರೀತಿ ಮೊದಲು ಪಾರ್ವತಿಯಲ್ಲಿ ಉಂಟಾಯಿತು ಶಿವನ ಮೇಲೆ. ಸರಿ, ಆ ಶಿವನನ್ನು ಪಡ್ಕೊಳ್ಳೋಕ್ಕಾಗಿ ಅಖಂಡವಾದ ತಪಸ್ಸನ್ನು ಮಾಡಿದ್ಲು. ಆಗ ಶಿವ ಪಾರ್ವತಿಗೆ ಒಲದ. ಅಂದ್ರೇನು? ಮೊದಲು ಆಕ್ಸಿಜನ್ ಹೈಡ್ರೋಜನನ್ನು ಆಕರ್ಷಣೆ ಮಾಡಿತು. ಯಾವಾಗ ಹೈಡ್ರೋಜನನ್ನು ಆಕ್ಸಿಜನ್ ಆಕರ್ಷಣೆ ಮಾಡುತ್ತೋ ಆಗ ಹೈಡ್ರೋಜನ್ ಆಕ್ಸಿಜನ್ ಎರಡು ಒಂದಾದವು. ಹೈಡ್ರೋಜನ್ ಆಕ್ಸಿಜನ್ ಎರಡು ಒಂದಾದ್ದರಿಂದ ಜಲ, ನೀರು ಸೃಷ್ಟಿಯಾಯಿತು. ನೀರು ಸೃಷ್ಟಿಯಾದ್ದರಿಂದ ಈ ಬ್ರಹ್ಮಾಂಡದಲ್ಲಿ ಸಚರ ಸಚರಾಚರ ಜೀವಜಾಲಗಳೆಲ್ಲ ಸೃಷ್ಟಿಯಾಯಿತು. ಈ ಜೀವಜಾಲದೊಳಗೆಲ್ಲ ಪ್ರೀತಿ ಯಾಕಿದೆ, ಪ್ರೇಮ ಯಾಕಿದೆ, ಅನುರಾಗ ಯಾಕಿದೆ ಅಂದರೆ ಅವು ಸೃಷ್ಟಿಯಾದದ್ದೇ ಹಂಗೆ ರೀ, ಪ್ರೀತಿ ಮಾಡೋಕ್ಕೆ ಸೃಷ್ಟಿಯಾಗಿರೋದು.
ಆಕ್ಸಿಜನ್ನು ಹೈಡ್ರೋಜನ್ನು ಒಂದನ್ನೊಂದು ಪ್ರೀತಿ ಮಾಡೇ ಒಂದಾಗಿರೋದು. ಮತ್ತು ಅವು ನಮ್ಮ ಮೂಲ ಯಾವುದ್ರಿ? ಆಕ್ಸಿಜನ್ನು ಹೈಡ್ರೋಜನ್ನು. ಮತ್ತು ಆಕ್ಸಿಜನ್ ಹೈಡ್ರೋಜನ್ನಲ್ಲೇ ಆ ಪ್ರೀತಿ ಇರಬೇಕಾದ್ರೆ ಆ ಪ್ರೀತಿಯಿಂದ ಬಂದವ್ರು ನಾವು. ಮತ್ತು ನಮ್ಮಲ್ಲಿ ಆ ಪ್ರೀತಿ ಇರಲ್ವಾ? ಆ ಪ್ರೇಮ ಇರಲ್ವಾ? ಅನುರಾಗ ಇರಲ್ವಾ? ಅದಕ್ಕಾಗಿಯೇ ಈ ಭೂಮಿ ಮೇಲೆ, ಈ ಬ್ರಹ್ಮಾಂಡದೊಳಗೆ ಎಲ್ಲ ಜೀವಜಾಲದಲ್ಲಿಯೂ ಅನಂತವಾದ ಪ್ರೀತಿ ಯಾಕಿದೆ, ಅನಂತವಾದ ಪ್ರೇಮ ಅನುರಾಗ ಯಾಕಿದೆ ಅಂತೇಳಿದರೆ ನಮ್ಮ ಮೂಲನೇ ಅದಲ್ವಾ. ಆಕ್ಸಿಜನ್ ಮಾಡಿದ್ದೇನೋ ಪ್ರೀತಿ, ಯಾರನ್ನ? ಹೈಡ್ರೋಜನನ್ನು. ಅದಕ್ಕೆ ಆಕ್ಸಿಜನ್ ಹೈಡ್ರೋಜನ್ ಒಂದಾಯ್ತು, ಅದಕ್ಕೆ ನೀರಾಯಿತು. ಪಾರ್ವತಿ ಶಿವನನ್ನು ಒಂದಾದ್ಲು, ಪ್ರೀತಿ ಮಾಡಿದ್ಲು. ಶಿವ ಪಾರ್ವತಿಯರು ಒಂದಾದರು. ಶಿವ ಪಾರ್ವತಿಯರು ಒಂದಾದದ್ರಿಂದ ಅವರು ಜಗತ್ತಿನ ತಂದೆ ತಾಯಿಗಳಾದರು. ಕಾಳಿದಾಸ ಹೇಳ್ತಾನೆ ಇಲ್ಲೋ, ಜಗತ ಪಿತರು ಒಂದೇ. ಜಗತ್ತಿನ ಸೃಷ್ಟಿಕರ್ತರು ಯಾರು? ಪಾರ್ವತಿ ಪರಮೇಶ್ವರರು. ಅವ್ರಿಗೆ ನಾನು ವಂದಿಸ್ತೀನಿ ಅಂತಾನೆ. ವಿಜ್ಞಾನವೂ ಅದನ್ನೇ ಹೇಳ್ತದೆ. ಎಚ್ ಟು ಓ, ನೀರಿನಿಂದೇ ಎಲ್ಲ ಸಚರಾಚರ ಸೃಷ್ಟಿ ಆಯಿತು ಅಂತ ವಿಜ್ಞಾನವೂ ಅದನ್ನೇ ಹೇಳ್ತದೆ. ಶಿವ ಪಾರ್ವತಿಯರ ಕಥೆಯೂ ಅದನ್ನೇ ಹೇಳ್ತದೆ. ಕಾವ್ಯಗಳು ಈ ರೀತಿ ಕತೆ ಮೂಲಕ ಹೇಳ್ತವೆ. ವಿಜ್ಞಾನ ಈ ರೀತಿ ಎಷ್ಟು ಓ ಅನಿಲ ಹೈಡ್ರೋಜನ್ ಆಕ್ಸಿಜನ್ ಅಂತ ಹೇಳ್ಕೊಂತ ಹೋಗ್ತಾವೆ. ಎಲ್ಲಿ ನೀರದ ಅಲ್ಲಿ ಜೀವಜಾಲ ಅದ. ಈಗ ಅಲ್ಲಿ ಚಂದ್ರನ ಮೇಲೆ ನೀರಿಲ್ಲ, ಅದಕ್ಕೆ ಜೀವ ಇಲ್ಲ, ಸೃಷ್ಟಿಯಾಗಿಲ್ಲ. ಭೂಮಿ ಮೇಲೆ ನೀರಿದೆ, ಅದಕ್ಕೆ ಸಚರಾಚರ ಜೀವ ಸೃಷ್ಟಿಯಾಗಿದೆ. ಸಚರಾಚರ ಜೀವ ಯಾಕೆ ಸೃಷ್ಟಿಯಾಯಿತು ಅಂತಂದರೆ ಅದು ನೀರಿದ್ದದ್ರಿಂದ. ಆ ನೀರು ಎಲ್ಲಿಂದ ಬಂತು? ಆಕ್ಸಿಜನ್ ಹೈಡ್ರೋಜನ್ ಪ್ರೀತಿಯಿಂದ. ಶಿವ ಮತ್ತು ಪಾರ್ವತಿಯರು ಒಂದಾದರೂ ಇಲ್ಲಿ ಸಕಲ ಜೀವಜಾಲವು ಸೃಷ್ಟಿಯಾಯಿತು. ಸಕಲ ಜೀವಜಾಲದೊಳಗ ಎಲ್ಲರೂ ಯಾಕೆ ಪ್ರೀತಿ ಮಾಡ್ತಾರ, ಪ್ರೇಮ ಮಾಡ್ತಾರ, ಅನುರಾಗ ಮಾಡ್ತಾರ ಅಂದ್ರೆ ಪ್ರೀತಿ ಪ್ರೇಮ ಅನುರಾಗ ಮಾಡಕ ಹುಟ್ಟಿರೋದು ಇವರು. ಪ್ರೀತಿ ಪ್ರೇಮ ಅನುರಾಗದಿಂದಲೇ ಸೃಷ್ಟಿ, ಮತ್ತೆ ಮತ್ತೆ ಸೃಷ್ಟಿ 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 ಯಾಕಾಗ್ತದ ಅಂದ್ರೆ ಅದು ಪ್ರೀತಿ ಪ್ರೇಮದಿಂದನೇ ಆಗ್ತದ. ಇದೇ ಶಿವ ಪಾರ್ವತಿಯರ ಕತೆ, ಇದೇ ಹೈಡ್ರೋಜನ್ ಆಕ್ಸಿಜನ್ ಕತೆ. ಸೃಷ್ಟಿ ಅಂದ್ರೆ ಏನು? ಗಿಡ ಮರ ಪೈರು ಇವೆಲ್ಲ ಸಮೃದ್ಧವಾಗಿ ಹಣ್ಣು ಧಾನ್ಯ ಇವೆಲ್ಲವನ್ನು ಕೊಡ್ತವ ಇಲ್ಲ? ಅವು ಕೊಡೋದ್ರಿಂದಲೇ, ಅವು ಅನಂತವಾದ ಸೃಷ್ಟಿ ಬರೋದ್ರಿಂದಲೇ ನಮ್ಗೆ ಅನ್ನ ಊಟ ಹಣ್ಣು ಹಂಪಲ ಸೊಪ್ಪು ಕಾಳು ಎಲ್ಲ ಸಿಕ್ಕಿರೋದು. ಈ ಸಮೃದ್ಧಿಯೇ ಸೃಷ್ಟಿ. ಈ ಸಮೃದ್ಧಿಯೇ ಜಲಜನಕ ಆಮ್ಲಜನಕ ಸೇರಿ ಒಂದಾದ ಎಚ್ ಟು ಓ. ಇದೇ ಶಿವ ಪಾರ್ವತಿಯರ ಸೃಷ್ಟಿ, ಇದೇ ಜಗತ್ತಿನ ಸೃಷ್ಟಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.